Hi friends, welcome back to our Life Growth channel. Yes friends, ಇವತ್ತಿನ ಟಾಪಿಕ್ ಏನು ಅಂತ ನಿಮಗೆ ಟೈಟಲ್ ನೋಡಿ ಅನಿಸಿರುತ್ತೆ. ಎಸ್ ಫ್ರೆಂಡ್ಸ್, ತುಂಬ ಜನರು ಡೈರೆಕ್ಟ್ ಸೆಲ್ಲಿಂಗ್ನಲ್ಲಿ Income ಮಾಡಲಿಕ್ಕಾಗಲ್ಲ, ಇಲ್ಲಿ ಫೇಕ್ ಕಂಪ್ನಿಗಳಿರುತ್ತೆ. ಸೊ ಇದು ಜಾಯಿಂಟ್ ಲಿಂಕ್, ಇಲ್ಲಿ ನೆಗೆಟಿವ್ಸ್ನ ತುಂಬ ಜನರು ಮಾತಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಿಮಗಿಲ್ಲಿ ಹದಿಮೂರು ಜನರ ಲೀಡರ್ಗಳ ಬಗ್ಗೆ ಪೇಔಟನ್ನು ನಾವಿಲ್ಲಿ ಶೋ ಮಾಡ್ತಾ ಇದ್ದೀವಿ ವಿತ್ ಫೋಟೋ ಸಮೇತ. ಸೊ ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗಾದರೆ ನಮ್ಮ ವಿಡಿಯೋವನ್ನು ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡುವುದರಿಂದ ನಾವು ಮಾಡುವ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಥರ ಬರ್ತಾ ಹೋಗುತ್ತೆ. ಎಸ್ ಫ್ರೆಂಡ್ಸ್, ಇವತ್ತಿನ ದಿನಗಳಲ್ಲಿ ನಮ್ಮ ಭಾರತ ದೇಶವು ಹಂತ ಹಂತವಾಗಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿನ ಪ್ರತಿಯೊಬ್ಬರು ಅಳವಡಿಸಿಕೊಂಡು ತನ್ನ ಬಡತನವನ್ನು ಬುಡ ಸಮೇತ ಕಿತ್ತಾಕುತ್ತಾ ತನ್ನ ಮುಂದಿನ ಜೀವನ ಶೈಲಿಗೆ ಹೆಜ್ಜೆಯನ್ನು ಇಡ್ತಿದ್ದಾರೆ ಅಂತಲೇ ಹೇಳಬಹುದು. ಸೊ ನಾನು ಹೇಳೋಕ್ಕೆ ಹೊರಟಿರೋ ಮುಖ್ಯವಾದ ವಿಷಯವೇನೆಂದರೆ, ಕಳೆದ ನವೆಂಬರ್ ಮಂತ್ನಲ್ಲಿ ಪೇಔಟ್ ತೆಗೆದುಕೊಂಡಂತಹ ಪ್ರತಿಯೊಬ್ಬರು ಲೀಡರ್ಗಳ ನಾವು ಇಲ್ಲಿ ಇನ್ಕಮನ್ನು ಶೋ ಮಾಡ್ತಿದ್ದೀವಿ. ಎಸ್ ಫ್ರೆಂಡ್ಸ್, ಇದು ನೀವು ಯಾವ ಕಂಪ್ನಿ ಪೇಔಟ್ ತಗೋತಿದ್ದಾರೆ ಅಂತ ಕೇಳಬಹುದು. ಎಸ್ ಫ್ರೆಂಡ್ಸ್, ಇಂಡಿಯಾದಲ್ಲಿ ಅತಿ ಹೆಚ್ಚು ವೇಗವಾಗಿ ಗ್ರೋತ್ ಆಗುತ್ತಿರುವ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿ ಎಂದರೆ ಅದು ಇನ್ಫಿನಿಟ್ Network Marketing ಅಂತಲೇ ಹೇಳ್ಬೋದು. ಸೊ ಇಲ್ಲಿ ತೆಗೆದುಕೊಳ್ಳುತ್ತಿರುವ ಹದಿಮೂರು ಲೀಡರ್ಗಳ ಇನ್ಕಮನ್ನು ಶೋ ಮಾಡ್ತೀವಿ, ನೋಡ್ಕೊಂಬನ್ನಿ ಸ್ನೇಹಿತರೆ.
ಎಸ್ ಫ್ರೆಂಡ್ಸ್, ನೋಡಿದ್ರಲ್ವಾ, ಇನ್ನೂ ಲೀಡರ್ಸ್ಗಳು ಹೆಚ್ಚಿನದಾಗಿ ಈ ಕಂಪ್ನಿಯಲ್ಲಿ Income ತೆಗೆದುಕೊಳ್ತಿರೋರು ಕೂಡ ಇದ್ದಾರೆ. ಎಸ್ ಫ್ರೆಂಡ್ಸ್, ಇದು ನಾನು ನಿಮಗೆ ಏನಕ್ಕೆ ಶೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಇಂಡಿಯಾದಲ್ಲಿ ತುಂಬ ಜನರು ನೆಗೆಟಿವ್ ಇಂಡಸ್ಟ್ರಿ ಬಗ್ಗೆ ತುಂಬ ನೆಗೆಟಿವ್ ಥಾಟ್ ಇಟ್ಕೊಂಡು ಭ್ರಮೆಯಲ್ಲಿ ಬದುಕ್ತಿದ್ದಾರೆ. ಸೊ ಆ ಭ್ರಮೆಯಿಂದ ಪ್ರತಿಯೊಬ್ಬರು ಆಚೆ ಬರಬೇಕೆಂಬುದು ನನ್ನ ಉದ್ದೇಶ. ಯಾಕೆಂತ ಹೇಳಿದರೆ, ನಮ್ಮ ಭಾರತ ದೇಶದಲ್ಲಿ ಆರ್ಥಿಕ ಸಮಸ್ಯೆ ತುಂಬ ಇರೋದ್ರಿಂದ ಆ ಆರ್ಥಿಕ ಸಮಸ್ಯೆಯನ್ನು ಹೋಗಲಾಡಿಸಬೇಕು, ಬುಡ ಸಮೇತ ಕಿತ್ತಾಕಬೇಕು ಅಂತ ಹೇಳಿದರೆ ಈ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಉತ್ತಮ ವೇದಿಕೆಯಾಗಿದೆ ಅಂತಲೇ ಹೇಳ್ಬೋದು. ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಯಾಕೆ ಚೂಸ್ ಮಾಡ್ಕೋಬೇಕು ಅನ್ನೋದಾದರೆ, ಪ್ರತಿಯೊಬ್ಬರು ತನ್ನ ಜೀವನ ಶೈಲಿಯನ್ನು ಅತಿ ಕಡಿಮೆ ಸಮಯದಲ್ಲಿ ರೂಪಿಸಿಕೊಳ್ಳುವುದರ ಸಲುವಾಗಿ ಪ್ರತಿಯೊಬ್ಬರು ತನ್ನ ಕನಸನ್ನು ನನಸು ಮಾಡಿಕೊಳ್ಳುವ ಒಂದು ಉತ್ತಮ ವೇದಿಕೆಯಾಗಿದೆ ಅಂತಲೇ ಹೇಳ್ಬೋದು.
ಹಾಗಾದರೆ ತಡ ಯಾಕೆ ಮಾಡ್ತೀರಾ? ನೀವು ಕೂಡ ಈ ಒಂದು ಬೆಸ್ಟ್ ಕಂಪನಿಗೆ ಬಿಸ್ನೆಸ್ ಪಾರ್ಟ್ನರ್ ಆಗಬೇಕಾ? ಇಲ್ಲಿ ಕೆಳಗೆ ಶೋ ಆಗುತ್ತಿರುವ ನಂಬರಿಗೆ ಕಾಲ್ ಮಾಡಿ ಇನ್ನು ಹೆಚ್ಚಿನದಾಗಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ನೀವು ಕೂಡ ಈ ಒಂದು ಇಂಡಸ್ಟ್ರಿಗೆ ಜೀರೋ ಇನ್ವೆಸ್ಟ್ಮೆಂಟ್ನಿಂದ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಸೊ ನಿಮ್ಮ ಕನಸನ್ನು ಕೂಡ ನನಸು ಮಾಡ್ಕೊಳ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.